ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಎಲ್ಲರೂ ತಮ್ಮನಲ್ಲಿ ನೋಡಿರೋ ಥರ ಗುಟ್ಕಾ ಮತ್ತು ಪಾನ್ ಪರಾಗ್ ಆಗಲಿ ಮತ್ತು ವಿಮಲ್ ಪಾನ್ ಮಸಾಲ ಎಲ್ಲರೂ ತಿಂತೀರಿ. ಅದಕ್ಕೇನಪ್ಪ ಅಂದ್ರೆ, ಹಲ್ಲು ಕ್ಲೀನಾಗಿ ಆಗ್ಬೇಕಂದ್ರೆ ಒಂದು Colgate visible white ಅಂಥೇಳಿ ಒಂದು ಕೋಲ್ಗೇಟ್ ಐತಿ. ಅದನ್ನು ಯೂಸ್ ಮಾಡಿದ್ರೆ ಎಲ್ಲರ ಹಲ್ಲು ಕ್ಲೀನ್ ಆಗ್ತಾವೆ ಅಂತ ನಾ ಹೇಳ್ತೀನಿ. ಯಾಕಂದ್ರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಅದನ್ನ ಯೂಸ್ ಮಾಡ್ತಾಯಿದ್ದೀನಿ ಡೈಲಿ. ಜಾಸ್ತಿ ಗುಟ್ಕಾ ತಿನ್ನೋರಾಗಲಿ, ಎಲೆ ಅಡಿಕೆ ತಿನ್ನೋರು ಬೆಳಗ್ಗೆ ಒನ್ ಟೈಮು, ಆಮೇಲೆ ನೈಟ್ ಮನಗಬೇಕಾದ್ರೆ ಒನ್ ಟೈಮು ಹಾರ್ಡ್ ಬ್ರಷ್ಷಿಂದ ಅದನ್ನ ಬ್ರಷ್ ಮಾಡಿದರೆ ನಿಮ್ಮ ಹಲ್ಲು ಕ್ಲೀನ್ ಆಕೈತೆ. ಯಾಕಂದ್ರೆ ರಿಸಲ್ಟ್ ತುಂಬ ಚೆನ್ನಾಗಿದೆ. ಕೆಲವೊಂದು ಸೆಲೆಬ್ರಿಟಿ ಯೂಸ್ ಮಾಡುವಂಥ ಕೋಲ್ಗೇಟ್ ಅದು 50 ಗ್ರಾಮಿಗೆ 99 ರುಪೀಸ್ ಏನೋ ಬೀಳ್ತೈತಿ, ಪ್ರೈಸ್ ಬೀಳ್ತೈತಿ. ಅದನ್ನು ಒಂದು ಸಾರಿ ಯೂಸ್ ಮಾಡಿರಿ. ಯಾಕಂದ್ರೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಯಾರು ಗುಟ್ಕಾ ತಿಂತಾರೆ, ಎಲೆ ಅಡಿಕೆ ತಿಂತಾರಲ್ಲ, ಅವ್ರಿಗೆಲ್ಲ ಶೇರ್ ಮಾಡಿರಿ. ಯಾಕಂದರೆ ತುಂಬ ಯೂಸ್ಫುಲ್ ಆಕೈತಿ. ಯಾಕಂದ್ರೆ ಅದು ಕ್ರೀಮ್ ಕೂಡ, ಕೋಲ್ಗೇಟ್ ಕೂಡ ತುಂಬ ಒಳ್ಳೆಯ ರಿಸಲ್ಟ್ ಇರುವಂಥದ್ದು. ಆದಷ್ಟು ನಿಮ್ಮ ಫ್ರೆಂಡ್ಗಳಿಗೆಲ್ಲ ಶೇರ್ ಮಾಡಿರಿ ಮತ್ತು ಅದನ್ನ ಈ ಒಂದು ವೀಕ್ ಯೂಸ್ ಮಾಡಿ ನೋಡಿರಿ. ಆಮೇಲೆ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು ನೀವು ರಿಸಲ್ಟ್ ಯಾವ ಥರ ಐತೆ ಅಂತೇಳಿ. ಈ ಇನ್ಫಾರ್ಮೇಷನ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡ್ರಿ. ಇನ್ನಷ್ಟು ಬೇರೆ ಬೇರೆ ನಿಮಗೆ ಯಾವುದಾದ್ರು ಪ್ರಾಡಕ್ಟ್ ಯೂಸ್ ಮಾಡ್ಬೇಕಂದ್ರೆ ನಾನು ಅದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ. ಆದಷ್ಟು ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿರಿ ಮತ್ತು Colgate visible white ಅಂಥೇಳಿ ಈ ಕ್ರೀಮು ಅದನ್ನ ಯೂಸ್ ಮಾಡಿ ನೋಡಿರಿ. ನಾರ್ಮಲಾಗಿ ಕೋಲ್ಗೇಟನ್ನು ಎಲ್ಲರೂ ಯೂಸ್ ಮಾಡ್ತೀರಿ, ಬಟ್ ಈ ಕೋಲ್ಗೇಟನ್ನು ಒಂದು ಸಾರಿ ಯೂಸ್ ಮಾಡಿ ನೋಡಿರಿ, ನಿಮ್ಮ ಹಲ್ಲು ಯಾವ ಥರ ಇರುತ್ತಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.